ಮಾತಿನ ಚಕಮಕಿ ನಡುವೆ ತಾಲೂಕು ಕೃಷಿಕ ಸಮಾಜದ ಅಧ್ಯಕ್ಷ ಪದಾಧಿಕಾರಿಗಳ ಆಯ್ಕೆ, ಕೆಲವು ಸದಸ್ಯರಿಂದ ವಿರೋಧ. ಹೌದು, ಸಾಲಿಗ್ರಾಮ ತಾಲೂಕಿನ ಪಟ್ಟಣದ ರೈತ ಸಂಪರ್ಕ ಕೇಂದ್ರದಲ್ಲಿ ತಾಲೂಕು ಕೃಷಿಕ ಸಮಾಜದ ಅಧ್ಯಕ್ಷ ಪದಾಧಿಕಾರಿಗಳ ಚುನಾವಣೆ ಸಂದರ್ಭ ಕೃಷಿಕ ಸಮಾಜದ 15 ಸದಸ್ಯರಲ್ಲಿ ಯಾರೂ ನಾಮಪತ್ರ ಸಲ್ಲಿಸದ ಕಾರಣ ಕಾರ್ಯಕಾರಿ ಸಮಿತಿಯನ್ನು ಅವಿರೋಧವಾಗಿ ಆಯ್ಕೆ ಮಾಡಲಾಯಿತು. ಪ್ರಾರಂಭದ ಮೊದಲ ಹಂತದಲ್ಲೇ ಕೆಲವರಿಂದ ವಿರೋಧ ವ್ಯಕ್ತವಾಗಿದ್ದು ಮಾತಿನ ಚಕಮಕಿ ನಡೆಯಿತು. ನಂತರ ಮುಂದುವರೆದು ಅಧ್ಯಕ್ಷರಾಗಿ ಎನ್ ಅಣ್ಣೇಗೌಡ, ಉಪಾಧ್ಯಕ್ಷ ಎಚ್.ಎಸ್. ರವಿ, ಪ್ರಧಾನ ಕಾರ್ಯದರ್ಶಿ ಪುಟ್ಟೇಗೌಡ, ಖಜಾಂಚಿ ಕೃಷ್ಣಕುಮಾರ್, ಜಿಲ್ಲಾ ಪ್ರತಿನಿಧಿ ಎಚ್.ವಿ. ನಾಗೇಶ್ ರವರನ್ನು ಚುನಾವಣಾ ಅಧಿಕಾರಿ ಕೃಷಿ ಟೆಕ್ನಿಕಲ್ ಆಫೀಸರ್ ಪ್ರಸನ್ನ ಅವರು ಅಧಿಕೃತ ಘೋಷಣೆ ಮಾಡಿದರು. ನಂತರ ಮಾತನಾಡಿದ ನೂತನ ಅಧ್ಯಕ್ಷ ಅಣ್ಣೇಗೌಡ ಅವರು ಸರ್ಕಾರದಿಂದ ಸಿಗುವ ಸವಲತ್ತುಗಳನ್ನು ರೈತರಿಗೆ ತಲುಪಿಸುವ ನಿಟ್ಟಿನಲ್ಲಿ ನಿಷ್ಠೆಯಿಂದ ಕೆಲಸವನ್ನು ಮಾಡುತ್ತೇನೆ ಎಂದು ಹೇಳಿದರು. ಸಭೆಯಲ್ಲಿ K Mahadev, Alagappa, DC Ramegowda, Lakshmegowda, Sudarshan, Bhairaveshwara traders ಮಾಲೀಕ ಯೋಗೇಶ್, ಪಾಪಣ್ಣ, ಶ್ರೀನಿವಾಸ್, ರೈತ ಸಂಪರ್ಕ ಕೇಂದ್ರದ ಸಿಬ್ಬಂದಿಗಳಾದ ಅನುಷಾ ಸ್ವಾಮಿ ಹಾಜರಿದ್ದರು. RJ news ಜೊತೆ ಬಸವರಾಜು, ಸಾಲಿಗ್ರಾಮ.
ನಮ್ಮ ಸಾಲಿಗ್ರಾಮ ಆಫೀಸಿಗೆ ಬಾ ಅಂದ್ರಲ್ಲ, ತಾಲೂಕು ಇಲ್ಲಿ ಮಾಡ್ತಾ ಇವಲ್ಲ, ನೀವ್ ಯಾಕೆ ಅದನ್ನ ಇದ್ ಮಾಡ್ತಾ ಇದ್ರಿ? ನಾವು ಫೋರಮ್ ಮಾಡ್ತಾ ಇದೀವಿ. ನೀವು ನಿಮ್ಗೆ ಏನಾದ್ರು ಅಬ್ಜೆಕ್ಷನ್ ಇದ್ರೆ ರೈಟಿಂಗ್ ಅಲ್ಲಿ ಕೊಡಿ.
ಕೊಟ್ಟರಿಂದ ರವೀಶ್ ಅವರೇ ಅವತ್ತು
ಅದ್ರ ಅವಶ್ಯಕತೆ ಇಲ್ಲ. ಕೇಳಿ ಯಾರನ್ನಾರು ಬೇಕಾದ್ರೆ ನಿಮ್ಗೆ ಗೊತ್ತಿದ್ರೆ.
ಕೇಳೇ ಹೇಳ್ತಿರೋದು ಸರ್.
ಕೇಳಿ, ಕೇಳಿ ಸರ್.
ಕೇಳ್ಬಿಟ್ಟೆ ನಾನು ಹೇಳ್ತಾ ಇರೋದು.
ಕೇಳಿ ಕೇಳಿ ಇನ್ನೂ ಒಂದ್ಸರಿ.
ಅಲ್ಲ,
ಕೃಷಿ ಸಮಾಜದ ಅಧ್ಯಕ್ಷ.
ರಾಜೀನಾಮೆ ಕೊಡೋದ್ರೆ ನಮ್ಗೇನು ಒಳ್ಳೆ ಸರಿ ಕೊಡೋದ್ರೆ ಎಲೆಕ್ಷನ್ ಮಾಡೋಣ, ಎಲೆಕ್ಷನ್ ಮಾಡೋದು ಈಗ ಕೊಡೋದ್ರೆ
ತಾಲೂಕಿನ ಅಧ್ಯಕ್ಷರಾಗಿ, ಕೃಷಿ ಸಮಾಜದ ಅಧ್ಯಕ್ಷರಾಗಿ ಪ್ರಾಮಾಣಿಕತೆ.
ಆಯ್ಕೆ ಎಲೆಕ್ಷನ್.